ಜಿಂಕೆಯನ್ನು ಬೇಟೆಯಾಡಿದ ಚಿರತೆ, ಗ್ರಾಮಸ್ಥರಲ್ಲಿ ಆತಂಕ. ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಮೋಟಮಾಕಲಹಳ್ಳಿ ಸಮೀಪದ ಕಾಚನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದ ಹರೀಶ್ ಎಂಬುವವರ ಹೊಲದಲ್ಲಿ ಇಂದು ಬೆಳಗಿನ ಜಾವ ಈ ಕೃತ್ಯ ಬೆಳಕಿಗೆ ಬಂದಿದ್ದು, ಸುತ್ತಮುತ್ತಲಿನ ರೈತರಲ್ಲಿ ಆತಂಕ ಹೆಚ್ಚಿಸುವಂತೆ ಮಾಡಿದೆ. ಜಿಂಕೆಯನ್ನು ಕೊಂದು ಅಲ್ಲಿ ಸ್ವಲ್ಪ ತಿಂದು ಉಳಿದ ಜಿಂಕೆಯನ್ನು ಅಲ್ಲೇ ಬಿಟ್ಟು ಹೋಗಿದ್ದು, ಚಿರತೆಯ ಹೆಜ್ಜೆ ಗುರುತುಗಳು ಪತ್ತೆಯಾಗಿವೆ ಎಂದು ರೈತ ಹರೀಶ್ ವಿಡಿಯೋ ಮಾಡುವ ಮೂಲಕ ಹೇಳಿಕೊಂಡಿದ್ದಾರೆ. News reporter Ramanjaneya S.
ಏಯ್ ಚಿರತರಾ ಮಾಮ ಕುಂತ ಗುರ್ಕ್ಯಾನಲೇರ ಇವಾಗ.
Kachanahalli village, Nedampalli post, Motamakalahalli Majra, Chintamani taluk, Chikkaballapur district. ನನ್ನ ಹೆಸರು ಬಂದು ಹರೀಶ್ ಬಾಬು ಕೆ ಎನ್ ಅಂತ. ಹೊಲದಲ್ಲಿ ಕೊತ್ತಂಬರಿ ಹಾಕಿದ್ದೀವಿ. ಕೊತ್ತಂಬರಿಗೆ ನಾವು ಮೆಸ್ಸೆಲ್ಲ ಹಾಕಿದ್ದೀವಿ. ಆದ್ರೂ ಜಿಂಕೆಗಳು ಬರ್ತಾ ಇತ್ತು. ಆದರೆ ಚಿರತೆ ಬಂದು ನಮ್ಗೆ ಅನುಮಾನ ಐತೆ. ಯಾಕಂದರೆ ಚಿರತೆ ಬಂದು ಇದರಲ್ಲಿ ಇದು ಮಾಡಿದೆ, ಎಲ್ಲ ಪಾದಗಳೆಲ್ಲ ಬಿದ್ದಿದೆ, ಹೊಲದಲ್ಲೆಲ್ಲ ಪಾದಗಳೆಲ್ಲ ಬಿದ್ದಿದೆ. ಆದ್ದರಿಂದ ನಮಗೆ ಇದರಿಂದ ಅನುಮಾನ ಐತೆ. ಯಾಕಂದರೆ ಕುರಿಗಳವರು ಬೆ ಇಲ್ಲಿ ಕುರಿಗಳು ಎಲ್ಲ ಬರ್ತಾ ಇರ್ತಾರೆ, ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ. ಅದರಿಂದ ಚಿರತೆ ಎಂದು ನಮಗೆ ಅನುಮಾನ ಐತೆ. ಇದರಿಂದ ಫಾರೆಸ್ಟ್ ಅವರು ಇದ್ರ.